ನಮ್ಮ ಮನೆಯಲ್ಲಿ ನೋಡಿ ಇದು ಆಟ, ಎಲ್ಲರಿಗೂ ಒಂದೊಂದು ಗೇಮು. ಈ ಕಡೆಯಿಂದ ಒಳಗಡೆ ಹೋಗಿ ಈಗ ಹಿಂಗ್ ಟರ್ನ್ ಆಗಿ ಅದರಲ್ಲಿ 5 ಆಕ್ಸಿಡೆಂಟ್ ಆಗಂಗಿಲ್ಲ, ಆದರೆ ಔಟು. ಆ ಕಡೆ ಹೋಗಿ ಇಲ್ಲಿಂದ ಟರ್ನ್ ಮಾಡಿಕೊಂಡು ವರುಣ್ಯ ಟೈಮ್ ಎಷ್ಟಾಯಿತು?
36 Second.
Seconds. Okay okay. ಈ ಕಡೆಯಿಂದ ಡೌನಲ್ಲಿ ಹೋಗಿ ಈಗ ಸೀದಾ ಬರಬೇಕು. ಇಲ್ಲಿಂದ 5 ಆಕ್ಸಿಡೆಂಟ್ ಆದರೂ ಇಲ್ಲ ಆಟ, ಪುನಃ ಡೌನ್ಗೆ ಹೋಗಬೇಕು. Beautiful driving. ಅಲ್ಲೇ ಆಕ್ಸಿಡೆಂಟ್ ಆಗಂಗಿಲ್ಲ. ಒಂದಾಯಿತು, ಎರಡು. Beautiful, awesome bro, awesome awesome. ಇಲ್ಲಿಂದ ಬಂದು ಇಲ್ಲಿ ಆಚೆ ಬರಬೇಕು. ಇದು ಟಾಸ್ಕ್. ಅವರ ಸರದಿ. Start. Come on come on, beauty beautiful Varunya. Come on. ಐದೇ ಆಕ್ಸಿಡೆಂಟ್ ಇರೋದು. 5 ಆಕ್ಸಿಡೆಂಟ್ ಮಾಡಿದ್ರೆ ಔಟು. ಒಂದು ವರುಣಿಂದ ಒಂದು ಆಗಿಲ್ಲ. 38 ಸೆಕೆಂಡ್ಗಳಾಗಿದೆ. Come on Varunya, beautiful driving. Come on. Wow. One. Yeah, yeah, go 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 for it.
Go for it. Far, far.
Beauty beauty beauty. ಈಗ ಮುಂದೆ ಲೆಫ್ಟ್ ತಗೊಂಡು ಹೋದರೆ ಆಯಿತು. ಕಮಾನ್ ವರುಣ್ಯ.
Two.
ಎರಡನೇ ಆಕ್ಸಿಡೆಂಟ್ ಆಗಿದೆ, ಮೂರನೇ ಆಕ್ಸಿಡೆಂಟ್ ಆಗಿದೆ.
Finish.
Come on, turn Varunya, concentrate ಕಂದವು, go for it.
2 minutes over, Varunya. Only one more minute is pending.
2 minutes.
ಹಾ, go for it.
No, see. See.
Fourth accident, the last one. Turn, turn, turn. Yeah, proper. ಹಾ.
Shall we go from here?
No, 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 you have to go from inside. ಅದು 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 ಚೆನ್ನಾಗಿ ಹೋಗ್ತಾ ಇದೆ. ತಗೋ, ಈಗ ಟರ್ನ್ ಮಾಡು ಸ್ವಲ್ಪ ಅಷ್ಟೇ. Come on Varunya.
5.
5 accidents and sorry Varunya, you lost it.
ಈಗ ಅಪ್ಪನ ಸರದಿ.
ಈಗ ನನ್ನ ಸರದಿ. ನೋಡೋಣ, ಅವರಿಬ್ಬರನ್ನ ಬೀಟ್ ಮಾಡ್ತೀನೋ ಅಥವಾ ನಾನೇ ಔಟ್ ಆಗ್ತೀನೋ ಗೊತ್ತಿಲ್ಲ. Come on Varunya, 3, 2, 1, start.
2, 1, start. ಬರೀ 5 ಆಕ್ಸಿಡೆಂಟ್ ಅಷ್ಟೇ ಫ್ರೆಂಡ್ಸ್. ಈಗ ಅಪ್ಪಂದು ಏನಾಗತ್ತೆ ನೋಡ.
Come on baby.
Okay, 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 okay.
ಅಯ್ಯೋ.
1. ಇಲ್ಲಿಂದ ಕೆಳಗಡೆ ಹೋಯ್ತು. ಈಗ ಏನಾಗುತ್ತೆ ನೋಡಬೇಕು.
ಎಷ್ಟೇ ಇವತ್ತು ನಮ್ಮ ರಿಮೋಟ್ ಗೇಮಲ್ಲಿ ಮೂರೂ ಜನ ಆಡಿದ್ದೀವಿ. ಮೊದಲನೇದಾಗಿ ವರುಣಿಂದ ಟೈಮಿಂಗ್ಸು. ಬೇಜಾರು ಮಾಡ್ಕೋಬೇಡಪ್ಪ, ಸೋಲೆ ಗೆಲುವಿನ ಮೆಟ್ಟಿಲು. ಯಾಕೆ ಬೇಜಾರು ಮಾಡ್ಕೋತೀಯ? 2 ಮಿನಿಟ್ 40 ಸೆಕೆಂಡ್ಸ್ ವರುಣಿಂದು. ಪಾಪ 5 ಆಕ್ಸಿಡೆಂಟಲ್ಲಿ ಅವಳು ಡಮಾರಾಗಿದ್ದಾಳೆ. ನೆಕ್ಸ್ಟ್ ಬಂದು ನಾನು ಹೆಂಗೋ ಮ್ಯಾನೇಜ್ ಮಾಡಿ ಕಂಪ್ಲೀಟ್ ಮಾಡಿದೆ, 1 minute 35 seconds. Last ಕೊನೆಗೆ ಬರೋದಾದರೆ ಮಿಸ್ಟರ್ ಅಲೋಕ್ ಕುಮಾರು, ಅಲೋಕ್ ಕುಮಾರ್ ಅಲ್ಲ, ಅಲೋಕ್ Prakash.
1 minute 6 seconds ಅಲ್ಲಿ ಎಲ್ಲಾರನ್ನೂ ಬೀಟ್ ಮಾಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಅಲೋಕ್.
Thank you.
ಏನ್ ಅನ್ನಿಸ್ತಾ ಇದೆ ನಮ್ಮಿಬ್ಬರನ್ನ ಬೀಟ್ ಮಾಡಿರೋದು?
ಚೆನ್ನಾಗಿದೆ ಅನ್ಸುತ್ತೆ.
ವರುಣ್ಯ, ಏನಾಯ್ತು? ಎಲ್ಲಿ ಮಿಸ್ಟೇಕ್ ಆಯ್ತು? ಬೇಜಾರು ಮಾಡ್ಕೋಬೇಡ, ನೆಕ್ಸ್ಟ್ ಇನ್ನು ಚಾನ್ಸ್ ಸಿಗತ್ತೆ ನಮ್ಗೆ, ಅವನ್ನ ಬೀಟ್ ಮಾಡೋಣ, ಯಾಕೆ ತಲೆ ಕೆಡಿಸ್ಕೊಂತೀಯ? ಇವತ್ತಿನ ನಮ್ಮ ರಿಮೋಟ್ ರೇಸಿಂಗ್ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you, bye.